ದೋಸ್ತ್ರ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ನಾವೆಲ್ಲ ಸಾಕಷ್ಟು ಕೇಳಿರ್ತೇವೆ. Sangolli rayanna ನ ದೇಶಭಕ್ತಿ, ನಾಡಿನ ಮೇಲಿನ ಪ್ರೇಮ, ಕಿತ್ತೂರನ್ನ ಸ್ವತಂತ್ರ ಮಾಡಬೇಕು ಅಂತ ಅದೆಷ್ಟು ಹೋರಾಟ ಮಾಡಿದ್ದ ಅಂತ ಸಾಕಷ್ಟು ಕಥೆಗಳ ಮೂಲಕ ತಿಳ್ಕೊಂಡೇವಿ, ಚಲನಚಿತ್ರಗಳನ್ನು ನೋಡೇವಿ. ಆದ್ರೆ ನಾನಿವತ್ತ ಸಂಗೊಳ್ಳಿ ರಾಯಣ್ಣನ ಗೆಳೆಯರ ಬಗ್ಗೆ, ಹಳ್ಯಾಳದಲ್ಲಿ ಆದ ರಾಯಣ್ಣನ ಮೇಲಿನ ಗುಂಡಿನ ದಾಳಿ ಬಗ್ಗೆ ತಿಳ್ಸಕ್ ಪ್ರಯತ್ನ ಮಾಡ್ತೇನೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಕಿತ್ತೂರಿನ ರಾಣಿ ಚೆನ್ನಮ್ಮಾಜಿಯ ಮರಣದ ನಂತರ ಕುಸಿದು ಹೋಗಿದ್ದ ರಾಯಣ್ಣ ತಾಯಿಗೆ ಕೊಟ್ಟ ಮಾತನ್ನ ನೆನಪಿಸಿಕೊಂಡು ಮತ್ತೆ ಕಿತ್ತೂರನ್ನ ಬ್ರಿಟಿಷರಿಂದ ಮುಕ್ತಗೊಳಿಸಬೇಕು ಅಂತ ಸೈನ್ಯ ಕಟ್ಟಕ್ಕೆ ಶುರು ಮಾಡಿದ್ದ. ಮೊದಲು ತನ್ನ ಸಂಗಡಿಗರೊಂದಿಗೆ ಹೊರಟ ರಾಯಣ್ಣ ಬೆಳವಡಿಯ ಯಲ್ಲಪ್ಪನನ್ನ ಭೇಟಿಯಾಗ್ತಾನ. ಹಕೀಕತ್ ಏನು ಅನ್ನುವುದನ್ನ ವಿವರಿಸಿ ಕಿತ್ತೂರಿನ ಬಂಧ ಮುಕ್ತಿಗೆ ಕೈ ಜೋಡಿಸಬೇಕು ಅಂತೇಳಿ ರಾಯಣ್ಣ ಯಲ್ಲಪ್ಪನಿಗೆ ಕೇಳ್ಕೊತಾನ. ರಾಯಣ್ಣನ ಮಾತು ಕೇಳಿ ತಾನೂ ಹೊರಟು ನಿಂತ ಯಲ್ಲಪ್ಪ. ನಂತರ ಬಾಳೆ ನಾಯಕನನ್ನ ಸೇರ್ಕೊಂಡ್ರು. ಅಲ್ಲಿಂದ ಬಾಳೆಕುಂದಕ್ಕೆ ಬರ್ತಾರ. ಅಲ್ಲಿ ಕಾಳಿ ಭೀಮಣ್ಣನೊಡನೆ ಚರ್ಚಿಸಿದಾಗ ಆಗ ಭೀಮಣ್ಣ, ನೀವೆಲ್ಲ ಕಿತ್ತೂರಿನ ಸ್ವಾತಂತ್ರ್ಯಕ್ಕೆ ಸಜ್ಜಾಗಿರುವಾಗ ನಾ ಹೆಂಗ ಸುಮ್ಮನೆ ಇರ್ಲಿ, ನಡೀರಿ ನಾನೂ ಬರ್ತೇನೆ ಅಂದ. ಹೀಗೆ ನಾಡಾಭಿಮಾನಿಗಳೊಂದಿಗೆ ಹೊರಟ ರಾಯಣ್ಣ ಮುಂದೆ ಭೇಟಿ ಮಾಡಿದ್ದು ಗಜವೀರನನ್ನ. ಬಾಳೆಕುಂದದ ಕೊಳ್ಳದಲ್ಲಿ ವಾಸ ಮಾಡಿಕೊಂಡು ಗುಂಪು ಕಟ್ಟಿಕೊಂಡಿದ್ದ ಗಜವೀರನಿಗೆ ಇನ್ನೊಂದು ಹೆಸರಿತ್ತು, ಹಬಸಿ ಗುಬ್ಬ ಅಂತ. ಇವನನ್ನ ನೋಡಿದರೆ ಜನ ಮೂರ್ಛೆ ಹೋಗ್ತಿದ್ರು. ಕಪ್ಪು ಬಣ್ಣದಲ್ಲಿ ಮಿಂದೆದ್ದ ದೇಹ, ಅಜಾನುಬಾಹು, ಗುಂಗರು ಕೂದಲು, ಹಗಲು ಹೊತ್ತಲ್ಲೇ ಕತ್ತಲೆಯನ್ನ ತೋರಿಸುವಂತಿದ್ದ. ಬಾಳೆಗುಂದದ ಸುತ್ತಲೂ 40ರಿಂದ 50 ಹಳ್ಳಿಗಳಿಗೆ ಇವನು ಸಿಂಹ ಸ್ವಪ್ನವಾಗಿದ್ದ. ಬಲಭೀಮನಂತ ಮೈಕಟ್ಟು ಹೊಂದಿದ್ದ ಗಜವೀರ 4 ಜನರನ್ನ ಒಮ್ಮೆಲೇ ಹೊತ್ತು ಕೋಟೆ ಏರ್ತಿದ್ದ. ಗಜವೀರ ಕೆಟ್ಟ ಧ್ವನಿಯೊಳಗ ಚೀರುವುದಕ್ಕ ಖ್ಯಾತಿಯಾಗಿದ್ದ. ಮಂಡಿಯೂರಿಗೆ ಕೂತು ಆಕಾಶದತ್ತ ಮುಖ ಮಾಡಿ ಚೀರಿದ ಅಂದ್ರ ಎಂತ ಗಟ್ಟಿಗನಾದ್ರೂ ನಡುಗಿ ಬಿಡ್ತಿದ್ದ. ಅವನ ವಿಕಾರವಾದ ಧ್ವನಿಗೆ ಮನುಷ್ಯರಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳು ಹೆದರಿ ಓಡಿ ಹೋಗ್ತಿದ್ವು. ಇವನ ಕೂಗನ್ನ ಜನ ಇದು ಕೆಟ್ಟ ಹಬಸನ ಚೀರ್ಲಬ್ಬಿ ಅಂತ ಕರಿತಿದ್ರು. ಇಂತಹ ಪರಾಕ್ರಮಿಯನ್ನ ದಂಡಿಗೆ ಸೇರಿಸಿಕೊಳ್ಳಲು ರಾಯಣ್ಣ ಮತ್ತು ಬಿಚ್ಚುಗತ್ತಿ ಚನ್ನಬಸಪ್ಪ ಇಬ್ಬರೂ ಬಂದರು. ಬರುಬರುತ್ತಲೇ ರಾಯಣ್ಣನನ್ನ ಸುತ್ತುವರೆದ ಗಜವೀರ ಆರ್ಭಟಿಸುತ್ತಾ ಎದುರಿಗೆ ಬಂದು ನಿಂತ. ಕೂಡಲೇ ಮುಗುಳ್ನಕ್ಕ ರಾಯಣ್ಣ ಹಾಗೂ ಚನ್ನಬಸಪ್ಪ ಗಜವೀರನಿಗೆ ಚೆನ್ನಮ್ಮಾಜಿಯ ಇಚ್ಛೆ ಈಡೇರಿಸಲು ನಿನ್ನ ಸಹಾಯ ಬೇಕು ಅಂದಾಗ ರಾಣಿ ಚೆನ್ನಮ್ಮನ ಹೆಸರು ಕೇಳಿದ ಕೂಡಲೇ ಇದ್ದಕ್ಕಿದ್ದಂತೆ ಇದಕ್ಕಿಂತ ಉತ್ತಮ ಸೇವೆ ಬೇರೆ ಯಾವುದೈತಿ ಅಂತ ರಾಯನನ್ನ ಆಲಂಗಿಸಿಕೊಂಡ ಅಜಾನುಬಾಹು ಗಜವೀರ. ನಂತರ ಕಿತ್ತೂರಿನಲ್ಲಿ ನಡೆದ ಎಲ್ಲ ವಿಷಯ ತಿಳಿಸಿದಾಗ ಅಂತಹ ರಣಭಯಂಕರನ ಕಣ್ಣಲ್ಲಿಯೂ ನೀರು ಹನಿಗೂಡಿದ್ವು. ಹೀಗೆ ರಾಯಣ್ಣ ಹಾಗೂ ಗಜವೀರನ ಭೇಟಿ ಆಯಿತು. ಮುಂದೆ ತನ್ನ ದಂಡನ್ನ ಕಟ್ಟಿಕೊಂಡು ಯಾರ್ಯಾರು ದಂಡಿಗೆ ಒಡವೆ ವಸ್ತ್ರಗಳನ್ನು ಕೊಡ್ತಾರೋ ಅವನ್ನೆಲ್ಲ ತೆಗೆದುಕೊಂಡು ಹೊರಟ. ಅಲ್ಲಿಂದ ಮೊಘಲಾಯಿ ಸೀಮೆಗೆ ಕಂಟಕನಾಗಿದ್ದ ಭರಮಣ್ಣನ ಜೊತೆ ಹೋರಾಡಿ ಅವನ ಚಂಡನ್ನ ತನ್ನ ಕತ್ತಿಯಿಂದ ಕಡಿದು ಕೆಡವಿದ.
ಅಲ್ಲಿ ಆವತ್ತು ಭರಮನ ಜೊತೆಗಿದ್ದವರು ರಾಯಣ್ಣನ ಪರಾಕ್ರಮ ನೋಡಿ ಇವರ ದಂಡನ್ನ ಸೇರ್ಕೊಂಡ್ರು. ತನ್ನನ್ನು ಭರಮನೆಂಬ ಕುತ್ತಿನಿಂದ ಪಾರು ಮಾಡಿದ್ದಕ್ಕೆ ಮೊಘಲಾಯ ಅರಸ 3000 ಉತ್ಸಾಹಿ ಯುವಕರನ್ನ ರಾಯಣ್ಣನೊಡನೆ ಕಿತ್ತೂರು ಸಂಸ್ಥಾನದ ಬಂಧ ಮುಕ್ತಿ ಹೋರಾಟಕ್ಕೆ ರಾಯಣ್ಣನ ಜೊತೆ ಕಳಿಸ್ದ. ಅವತ್ತು ರಾಯಣ್ಣನ ದಂಡಿನಲ್ಲಿದ್ದವರು ಒಬ್ಬೊಬ್ಬರು ರಣಸಿಂಹಗಳಾಗಿದ್ದರು. ಒಂಟೆಕುಂಟೆ ಚನ್ನಬಸಯ್ಯ, ಗಣಾಚಾರಿ ಗುಂಡಣ್ಣ, ಬೆಳವಡ್ಡಿ ಚೆನ್ನಯ್ಯ, ಬಿಚ್ಚುಗತ್ತಿ ಚನ್ನಬಸಪ್ಪ, ದೇವಲತ್ತಿ ಗುಂಡಣ್ಣ, ಹುಗರ್ತಿ ಭೀಮ್ಯಾ ಜಡ್ಡಿಮಣಿ, ಬೆಳವಡಿಗೆ ರುದ್ರನಾಯಕ, ಸುತಗಟ್ಟಿ ಅಷ್ಟೋಜಿ ನಾಯಕ, ತೆಗ್ಗಿ ಜಟ್ಟಿಂಗ, ಮುರಾರಿ ರಾಣೋಕೊಂಡ, ನಂದಗಡ ಬಾಪು ಭಂಡಾರಿ, ಬಸ್ತಿವಾಡ ಬಾಳನಾಯಕ, ಸಂಗೊಳ್ಳಿ ಅಪ್ಪಣಿ ದಾದಾಸಾಬ, ಗಜವೀರ, ನೇಮಣ್ಣ ಪಾಯಪ್ಪ, ಎಚ್ಚರಪ್ಪ, ಇನ್ನೂ ಅನೇಕರು ಇಂಥ ಹೋರಾಟಗಾರರು ರಾಯಣ್ಣ ಜೊತೆಗಿದ್ರು. ಇಂತಹ ಪರಾಕ್ರಮಗಳೊಂದಿಗೆ ದಂಡೆತ್ತಿ ಹೊರಟ Sangolli rayanna ಕುಲಕರ್ಣಿ ಸೊಕ್ಕಿಳಿಸಿದ. ಹಿಂದೆ ಬ್ರಿಟಿಷರಿಗೆ ಶಪಥ ಮಾಡಿದ್ದನ್ನ ರಾಯಣ್ಣ ನೆನಪಿಸಿಕೊಂಡು ಸಂಪಗಾವಿ ಕಚೇರಿಯನ್ನ ಸುಟ್ಟು ಕೇಕೆ ಹಾಕಿದ. ಬೀಡಿ ಗ್ರಾಮದಲ್ಲಿ ಸಾಕಷ್ಟು ಬ್ರಿಟಿಷರ ಧನ ಸಂಗ್ರಹ ಆಗಿರುವುದನ್ನು ಅರಿತ ರಾಯಣ್ಣ ಬೀಡಿ ಕಚೇರಿಯನ್ನ ಕೊಳ್ಳೆ ಹೊಡೆದ. ದೋಸ್ತರ, ಮೊಘಲರ ವಿರುದ್ಧ ಹೋರಾಡಿದ ಛತ್ರಪತಿ ಶಿವಾಜಿಯವರನ್ನ ಬಿಟ್ರ ಗೆರಿಲ್ಲಾ ಯುದ್ಧತಂತ್ರವನ್ನ Sangolli rayanna ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದ. ಈ ಗೆರಿಲ್ಲಾ ಯುದ್ಧತಂತ್ರಕ್ಕ ಬ್ರಿಟಿಷರು ಬೇಸತ್ತು ಹೋಗಿದ್ರು. ಬಿಟ್ಟು ಬಿಡದೆ ನಡೆದ ದಾಳಿಗಳಿಂದ ಇಡೀ ದಂಡಿನ ಉತ್ಸಾಹ ಕೊಂಚ ಕುಗ್ಗಿದಂತಾಗಿದ್ದನ್ನ ಗಮನಿಸಿದ ರಾಯಣ್ಣ ದಂಡಿಗೆ ವಿಶ್ರಾಂತಿ ತೆಗೆದುಕೊಳ್ಳಕ್ಕೆ ಹೇಳ್ತಾನ. ಆದರೆ ಗಜವೀರ ಮತ್ತು ಭೀಮಣ್ಣ ಈ ಮಾತಿಗೆ ಒಪ್ಪುವುದಿಲ್ಲ. ಹೆಂಗಾದರೂ ಮಾಡಿ ಹಳ್ಯಾಳದ ಕಚೇರಿ ಕೊಳ್ಳೆ ಹೊಡೆದ ಮೇಲನ ವಿಶ್ರಾಂತಿ ಅಂದ್ಬಿಟ್ರು ಗಜವೀರ ಮತ್ತು ಭೀಮಣ್ಣ. ಎಲ್ಲನೂ ಗಜವೀರನ ಮಾತಿಗೆ ತಲೆ ಹಾಕಿದ. ಹಳ್ಯಾಳಕ್ಕೆ ಗಜವೀರ, ಭೀಮಣ್ಣ ಮತ್ತು ದಂಡಿನೊಂದಿಗೆ Sangolli rayanna ಬಂದಾಗ ಇಡೀ ಹಳ್ಯಾಳ ಪೇಟೆ ನಡುಗಿ ಹೋಗಿತ್ತು. ಆದರೆ ಅಲ್ಲೊಬ್ಬ ಧೈರ್ಯ ಮಾಡಿ ನನಗೆ ರಾಯಣ್ಣನ ಗುರುತನ್ನ ಹೇಳ್ರಿ, ನಾನು ಅವನ ತಲೆ ಕಡಿದು ಮುಗಿಸ್ತೇನೆ ಅಂತ ಶಪಥ ಮಾಡಿದ್ದ. ಅಲ್ಲಿದ್ದ ರಾಯಣ್ಣನನ್ನ ನೋಡಿದ ಕೆಲವರು ರಾಯಣ್ಣನ ವೇಷಭೂಷಣ ತಿಳಿಸಿ ರಾಯಣ್ಣನ ಸ್ವರೂಪ ತಿಳಿಸಿದ್ರು. ಹಣೆ ಮೇಲಿನ ಗಂಧದ ತಿಲಕ, ಹಿರಿದಾದ ಕತ್ತಿಯ ವಿವರವನ್ನ ನೀಡಿದಾಗ ಅವನೊಬ್ಬ ಜೋಡು ನಡಿಗೆ ಬಂದೂಕನ್ನ ಹಿಡಿದು ಮಾಳಿಗೆ ಏರಿ ರಾಯಣ್ಣನ ಬರುವಿಕೆ ಅತ್ತ ಗುರಿಯಿಟ್ಟ. ರಾಯಣ್ಣನ ದಂಡು ಬಂದದ್ದನ್ನ ಕಂಡು ಊರೆಲ್ಲ ನಡುಗಿ ಹೋಗಿತ್ತು. ರಾಯಣ್ಣ ನಡುದಾರಿಯಲ್ಲಿ ಬಂದು ನಿಂತು ಊರೆಲ್ಲ ನೋಡಿದಾಗ ಊರು ಸ್ತಬ್ಧವಾಗಿತ್ತು. ಮಾಳಿಗೆ ಮೇಲೆ ಕುಂಬಿಗೆ ತಗುಲಿದ ಬಂದೂಕಿನಿಂದ ರಾಯಣ್ಣನೆಡೆಗೆ ಗುಂಡು ಹಾರಿತು. ಅಷ್ಟರಲ್ಲೇ ಸಂಶಯದಿಂದಲೇ ನಿಂತಿದ್ದ ರಾಯಣ್ಣನಿಗೆ ಕ್ಷಣದಲ್ಲಿ ಆ ಬಂದೂಕಿನವನು ಕಂಡದ್ದರಿಂದ ಅಲ್ಲಿಂದ ಜಿಗಿದಿದ್ದ. ಆದರೆ ಗುಂಡು ರಾಯಣ್ಣನ ಕಾಲನ್ನು ಭೇದಿಸಿತ್ತು. ರಕ್ತ ಬರುತ್ತಿದ್ದರೂ ಅದನ್ನ ಲೆಕ್ಕಿಸದ ರಾಯಣ್ಣ ಮಾಳಿಗೆ ಮೇಲೇರಿ ಬಂದೂಕಿನವನ ಚೆಂಡು ಕಡಿದು ಬಿಟ್ಟ. ದೋಸ್ತರ, ರಾಯಣ್ಣನ ದಂಡಿನ ಹೋರಾಟ ಅಷ್ಟಿಷ್ಟಲ್ಲ. ಮುಂದಿನ ವಿಡಿಯೋದೊಳಗ ಹಳಿಯಾಳದಲ್ಲಿ ಆದಂತಹ ಘಟನೆ ಬಗ್ಗೆ ಇನ್ನಷ್ಟು ನೋಡೋಣಂತ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ.